ಎಲ್ಲರಿಗೂ ನಮಸ್ಕಾರ ಪ್ರತಿಷ್ಠಾನ ಮತ್ತು ನಮ್ಮ ಟಿವಿ ಜಂಟಿ ಆಶ್ರಯದಲ್ಲಿ ನಡೆಯುವ ಪಿಳಿನಲಿಕೆ ಎರಡು ಸಾವಿರದ ಇಪ್ಪತ್ತೈದು ಪೂರ್ವಭಾವಿಯಾಗಿ ಪ್ರತಿಷ್ಠಾನದ ಅಧ್ಯಕ್ಷರಾಗಿರುವಂತಹ ಮಿಥುನ್ ರೈ ಇವರು ನಮ್ಮ ಜೊತೆ ಇದ್ದಾರೆ ಇವರಿಗೂ ಕೂಡ ಆತ್ಮೀಯವಾದಂತಹ ಸ್ವಾಗತವನ್ನು ಬಯಸ್ತಾ ಇದ್ದೇನೆ ಅದೇ ರೀತಿ ನಮ್ಮ ಟಿವಿಯ ಆಡಳಿತ ನಿರ್ದೇಶಕರಾದ ಶಿವಶರಣ್ ಶೆಟ್ಟಿ ಇವರು ನಮ್ಮ ಜೊತೆ ಇದ್ದಾರೆ ಇವರಿಗೂ ಕೂಡ ಆತ್ಮೀಯವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ ಅದೇ ರೀತಿ ತಿಳಿನಿಕೆ ಪ್ರತಿಷ್ಠಾನ ಇದರ ಗೌರವ ಆನಂದ ರಾಜ್ ಶೆಟ್ಟಿ ಅವರಿದ್ದಾರೆ ಇವರನ್ನು ಕೂಡ ಆತ್ಮೀಯವಾಗಿ ಸ್ವಾಗತವನ್ನು ವಹಿಸ್ತಾ ನಮ್ಮ ಪ್ರತಿಷ್ಠಾನದ ಪ್ರಧಾನ ಕಾರ್ಯದರ್ಶಿಗಳಾದ ಶೆಟ್ಟಿ ಅವರು ಇದ್ದಾರೆ ಅದೇ ರೀತಿ ನಮ್ಮ ಪ್ರತಿಷ್ಠಾನದ ಸದಸ್ಯರಾಗಿರುವಂಥ ಅನಿಲ್ ಪೂಜಾರಿ ಅವರು ಕೂಡ ಇದ್ದಾರೆ ಇವರಿಗೆಲ್ಲ ಆತ್ಮೀಯವಾಗಿ ಸ್ವಾಗತ ವಹಿಸ್ತಾ ಬಂದಿರುವಂಥ ಎಲ್ಲ ಮಾಧ್ಯಮದಲ್ಲಿ ಮತ್ತೊಮ್ಮೆ ಸ್ವಾಗತವನ್ನು ವಹಿಸ್ತಾ ಮುಂದಿನ ಡೀಟೇಲ್ಗಳನ್ನು ನಮ್ಮ ಅಧ್ಯಕ್ಷರಾಗಿರುವಂಥ ಮಿಥುನ್ರ ಇವರು ಎಲ್ಲರಿಗೂ ನಮಸ್ಕಾರ ಬಿಲಿನಲಿಕೆ ಪ್ರತಿಷ್ಠಾನದ ಇವತ್ತಿನ ಈ ಪತ್ರಿಕಾಗೋಷ್ಠಿಗೆ ಬಂದಂಥ ಎಲ್ಲ ಪತ್ರಿಕಾ ಮಾಧ್ಯಮದ ಮಿತ್ರರನ್ನು ದೃಶ್ಯ ಮಾಧ್ಯಮದ ಮಿತ್ರರನ್ನು ಎಲ್ಲರನ್ನೂ ಸ್ವಾಗತಿಸುತ್ತಾ ಎಲ್ಲರಿಗೂ ನವರಾತ್ರಿ ಹಬ್ಬದ ಶುಭಾಶಯಗಳನ್ನು ಕೋರುತ್ತಾ ನಮ್ಮ ಈ ಪತ್ರಿಕಾಗೋಷ್ಠಿಯ ಪತ್ರಿಕಾಗೋಷ್ಠಿಯಲ್ಲಿದ್ದಂತಹ ಸ್ವಾಗತವನ್ನು ಮಾಡಿದಂತಹ ನಮ್ಮ ಪಿಲಿನಲಿಕೆಯ ಕೋಶಾಧಿಕಾರಿಗಳಾದಂತಹ ಅವಿನಾಶ್ ಸುವರ್ಣ ಅವರವರನ್ನು ಸ್ವಾಗತಿಸುತ್ತಾ ಪಿಲಿನಲಿಕೆ ಎರಡು ಸಾವಿರದ ಇಪ್ಪತ್ತೈದು ಹತ್ತನೇ ವರ್ಷದ ಸಂಭ್ರಮಾಚರಣೆಯ ಈ ಪತ್ರಿಕಾಗೋಷ್ಠಿಯನ್ನು ನಾವು ಕರೆದಿದ್ದೇವೆ ಅಕ್ಟೋಬರ್ ಒಂದನೇ ತಾರೀಕಿಗೆ ಮಂಗಲಾ ಸ್ಟೇಡಿಯಂ ಕ್ರೀಡಾಂಗಣದಲ್ಲಿ ಪ್ರತಿ ವರ್ಷ ನಡೆದಾಗಿನೇ ಈ ವರ್ಷ ಕೂಡ ಪಿಲೀನಿಕೆ ಪಿಲೀನಿಕೆ ಕಾರ್ಯಕ್ರಮವು ಜರುಗಲಿದೆ ಈ ವರ್ಷದ ವಿಶೇಷತೆ ಏನಂದರೆ ಹತ್ತನೇ ವರ್ಷ ಆದ ಕಾರಣ ಇತಿಹಾಸದ ಪುಟಗಳಲ್ಲಿ ಈ ಹತ್ತನೇ ವರ್ಷದ ಪಿಲೀನಲಿಕೆ ಕಾರ್ಯಕ್ರಮ ಜನರ ಮನಸ್ಸಿನಲ್ಲಿ ಶಾಶ್ವತವಾಗಿ ಉಳಿಬೇಕು ಈ ಜಿಲ್ಲೆಯಲ್ಲಿ ಈ ಕಾರ್ಯಕ್ರಮವು ಎಷ್ಟರವರೆಗೆ ಸೂರ್ಯಚಂದ್ರ ಶಾಶ್ವತವಾಗಿದ್ದಾನ ಅಷ್ಟರವರೆಗೆ ನಮ್ಮ ಈ ಹತ್ತನೇ ವರ್ಷದ ಕಾರ್ಯಕ್ರಮ ಶಾಶ್ವತವಾಗಿ ಇರಬೇಕೆಂಬ ಒಂದು ಸಂಕಲ್ಪವನ್ನು ಇಟ್ಟುಕೊಂಡು ಬಹುಶಃ ಇವತ್ತು ಹತ್ತನೇ ವರ್ಷಕ್ಕೆ ನಾವು ಪಾದಾರ್ಪಣೆ ಮಾಡಬೇಕಿದ್ದರೆ ಇದಕ್ಕೆ ಮೂಲ ಕಾರಣ ಕಲಾಭಿಮಾನಿಗಳು ಹಾಗೂ ಪತ್ರಿಕಾ ಹಾಗೂ ದೃಶ್ಯ ಮಾಧ್ಯಮದ ಮಿತ್ರರು ತಮ್ಮ ಸಹಕಾರದಿಂದ ತಮ್ಮ ಸಹಭಾಗೃತೆಯಿಂದ ಇವತ್ತು ಬೀಳಲಿಕೆ ಈ ಮಟ್ಟಕ್ಕೆ ಮುಟ್ಟಲಿಕ್ಕೆ ಕಾರಣ ಬಹುಶಃ ಕಲಾಭಿಮಾನಿಗಳು ಒಂದು ಕಡೆ ಆದರೆ ನಮ್ಮ ಈ ಪಿಲ್ನಿಕೆಯನ್ನು ವಿಶ್ವಾದ್ಯಂತ ಪ್ರಚಾರ ಮಾಡಿದಂತಹ ನಮ್ಮ ಪತ್ರಿಕಾ ಹಾಗೂ ದೃಶ್ಯ ಮಾಧ್ಯಮದ ಮಿತ್ರರು ತಮ್ಮ ಈ ಋಣವನ್ನು ಖಂಡಿತವಾಗಿಯೂ ಕೂಡ ನಮ್ಮ ಕೊನೆಯ ಹೆಸರಿರುವ ತನಕ ಈ ತಮ್ಮ ಉಪಕಾರ ಹಾಗೂ ಈ ಕಲೆಗೆ ಕೊಟ್ಟಂತಹ ತಾವು ಪ್ರೋತ್ಸಾಹಿ ಕಲೆಗೆ ಕೊಟ್ಟಂತಹ ಬೆಂಬಲವು ಖಂಡಿತವಾಗಿಯೂ ಕೂಡ ವಿಭಾಜಿತ ದಕ್ಷಿಣ ಕನ್ನಡ ಜಿಲ್ಲೆಯ ಕಲಾಭಿಮಾನಿಗಳು ತಮ್ಮ ಜೊತೆ ಸದಾಕಾಲ ಇರ್ತಾರೆ ಎಂಬ ಮಾತನ್ನು ಹೇಳುತ್ತಾ ಬಹುಶಃ ಈ ಕಾರ್ಯಕ್ರಮವನ್ನು ನಾವು ಉದ್ಗ ನಾವು ಆರಂಭ ಮಾಡಿದ್ದು ಯಾವುದೇ ರೀತಿಯ ವೈಯಕ್ತಿಕ ಪ್ರಚ ಪ್ರಚಾರಕ್ಕೋಸ್ಕರಲ್ಲ ಇದು ದೇವರ ಆರಾಧನೆ ಆಗುವಂಥ ಒಂದು ಕಲೆ ದೇವರ ಆರಾಧನೆ ಮಾಡುವಂಥ ಈ ಕಲೆಗೆ ಒಂದು ಶಾಶ್ವತವಾದಂಥ ವೇದಿಕೆಯನ್ನು ನಿರ್ಮಾಣ ಮಾಡಬೇಕು ಈ ವಿದ ಈ ವೇದಿಕೆಯ ಮುಖಾಂತರ ಈ ಅಶಕ್ತ ಕಲಾವಿದರಿಗೆ ಕಲಾವಿದರಿಗೆ ಶಾಶ್ವತವಾದಂಥ ವೇದಿಕೆಯನ್ನು ನಿರ್ಮಾಣ ಮಾಡಿ ಇವರಿಗೆ ಪರಿ ಇವರನ್ನು ರಾಷ್ಟ್ರೀಯ ಮಟ್ಟದಲ್ಲಿ ಪರಿಚಯ ಮಾಡುವಂತಹ ಒಂದು ಸಂದರ್ಭ ನಿರ್ಮಾಣ ಆಗಬೇಕು ಈ ಕಲೆ ನಶಿಸಬಾರದು ಈ ಕಲೆಯಲ್ಲಿ ಸಾಂಪ್ರದಾಯಿಕ ಬಣ್ಣಗಾರಿಕೆಗೆ ಸಾಂಪ್ರದಾಯಿಕ ಕುಣಿತಕ್ಕೆ ಹೆಚ್ಚಿನ ಒತ್ತನ್ನು ಕೊಡಬೇಕು ಇದು ಬರೀ ಮನೋರಂಜನೆಗೆ ಸೀಮಿತವಾದಂಥ ಕಲೆ ಅಲ್ಲ ಇದು ದೇವರ ಆರಾಧನೆ ಮಾಡುವಂತಹ ಕಲೆ ಈ ಕಲೆ ಕಲೆಗೆ ಈ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ವಿಶೇಷವಾದಂಥ ಅದರದೇ ಆದಂಥ ಒಂದು ವಿಭಿನ್ನತೆ ಇದೆ ವೈಶಿಷ್ಟ್ಯತೆ ಇದೆ ಈ ಕಲೆಯನ್ನು ಶಾಶ್ವತವಾಗಿ ಉಳಿಸಬೇಕು ಜನರಲ್ಲಿ ಇದರ ಭಯ ಹಾಗೂ ಭಕ್ತಿಯನ್ನು ಮೂಡಿಸಬೇಕು ಎಂಬ ಉದ್ದೇಶವನ್ನು ಇಟ್ಕೊಂಡು ನಾವು ಬಿಲಿನಲಿಕೆ ಪ್ರತಿಷ್ಠಾನದ ವತಿಯಿಂದ ಈ ಬಿಲಿನಲಿಕೆ ಕಾರ್ಯಕ್ರಮವನ್ನು ಎರಡು ಸಾವಿರದ ಹದಿನಾಲ್ಕನೇ ವರ್ಷ ಎರಡು ಸಾವಿರದ ಹದಿನಾಲ್ಕನೇ ಇಸುವಿಯಲ್ಲಿ ಪರಮಪೂಜ್ಯ ಕಾವಂದರ ಆಶೀರ್ವಾದವನ್ನು ಪಡೆದು ನಾವು ಧರ್ಮಸ್ಥಳ ಮಂಜುನಾಥೇಶ್ವರ ಕಾಲೇಜಿನ ಅಂಗಣದಲ್ಲಿ ನಾವು ಪ್ರಥಮ ವರ್ಷದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ ಆನಂತರ ವಾಲಿಬಾಲ್ ಗ್ರೌಂಡಿಗೆ ಸ್ಥಳಾಂತರವನ್ನು ಮಾಡಿದ್ವಿ ವಾಲಿಬಾಲ್ ಗ್ರೌಂಡಲ್ಲಿಯೂ ಕೂಡ ಕಲಾಭಿಮಾನಿಗಳ ಆಶೀರ್ವಾದದಿಂದ ಅಲ್ಲಿಯೂ ಕೂಡ ಜಾಗ ಸ್ಟಿಕ್ಕದಾದಂಥ ಸಂದರ್ಭದಲ್ಲಿ ಅದನ್ನು ಉರ್ವಾ ಮೈದಾನಕ್ಕೆ ಸ್ಥಳಾಂತರ ಮಾಡಿದ್ವಿ ಉರ್ವಾ ಮೈದಾನದಿಂದ ತಿರ್ಗ ಮಂಗಳ ಕ್ರೀಡಾಂಗಣಕ್ಕೆ ಇವತ್ತು ಪ್ರತಿ ವರ್ಷ ಈ ಕಲೆಗೆ ಪ್ರೋತ್ಸಾಹ ಈ ಕಲೆ ಈ ಕಲೆಗೆ ಬೆಂಬಲ ಈ ಪಿಲಿ ಪ್ರತಿಷ್ಠಾನಕ್ಕೆ ಬರುವಂತಹ ಕಲಾಭಿಮಾನಿಗಳ ಸಂಖ್ಯೆ ಜಾಸ್ತಿ ಆದ ಕಾರಣ ವರ್ಷಂ ಪ್ರತಿ ಇದು ರಾಷ್ಟ್ರೀಯ ಮಟ್ಟದಿಂದ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಹೋಗುವಂಥ ಸಂದರ್ಭ ನಿರ್ಮಾಣ ಆಗಿದೆ ಎಂಬ ಮಾತನ್ನು ಹೇಳಲಿಕ್ಕೆ ಬಯಸುತ್ತಿದ್ದೇನೆ ಬಹುಶಃ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಉಭಯ ಜಿಲ್ಲೆಗಳಲ್ಲಿ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ಜರ್ಮನ್ ಟೆಂಟನ್ನು ಅಳವಡಿ ಅಳವಡಿಸುವಂತಹ ಪ್ರಕ್ರಿಯೆಯನ್ನು ನಾವು ಹೋದ ವರ್ಷ ಆಯೋಜನೆ ಮಾಡಿದ್ವಿ ಬಹುಶಃ ಹೋದ ವರ್ಷ ಜರ್ಮನ್ ಅನ್ನು ಆಯೋಜನೆ ಮಾಡುವ ಮುಖಾಂತರ ಬಹುಶಃ ಬರುವಂಥ ಕಲಾಭಿಮಾನಿಗಳಿಗೆ ಯಾವುದೇ ರೀತಿಯ ತೊಂದರೆ ಆಗಬಾರ್ದು ಯಾವುದೇ ರೀತಿಯ ಆಸೀನದ ವ್ಯವಸ್ಥೆಯನ್ನು ಸರಿಯಾಗಿ ಕಲ್ಪಿಸಿಕೊಡ್ಬೇಕೆಂಬ ಉದ್ದೇಶವನ್ನು ಇಟ್ಕೊಂಡು ನಾವು ಜರ್ಮನ್ ಟೆಂಟಿನ ಅಳವಡಿಕೆಯನ್ನು ಕೂಡ ಹೋದ ವರ್ಷದಿಂದ ನಾವು ಆಯೋಜನೆಯನ್ನು ಮಾಡಿದ್ದೇವೆ ಬಹುಶಃ ಈ ಹತ್ತನೇ ವರ್ಷಕ್ಕೆ ಯಾವ ರೀತಿಯ ವೈಶಿಷ್ಟ್ಯ ವೈಶಿಷ್ಟ್ಯತೆ ಇದೆ ಎಂಬುದನ್ನು ನಾನು ವಿಸ್ತಾರವಾಗಿ ಹೇಳಲಿಕ್ಕೆ ಇಚ್ಛಿಸ್ತಿದ್ದೇನೆ ಹತ್ತನೇ ವರ್ಷಕ್ಕೆ ಹತ್ತು ತಂಡಗಳನ್ನು ಈ ವರ್ಷ ಈ ವರ್ಷದ ನಿಳಿಲಿಕೆ ಕಾರ್ಯಕ್ರಮದಲ್ಲಿ ಸ್ಪರ್ಧೆಯಲ್ಲಿ ನಾವು ಹತ್ತು ಆಹ್ವಾನಿತ ತಂಡಗಳಿಗೆ ಅವಕಾಶವನ್ನು ಕೊಟ್ಟಿದ್ದೇವೆ ಈ ಹತ್ತು ತಂಡಗಳ ಪೈಕಿ ವೈದ್ಯನಾಥ ಫ್ರೆಂಡ್ಸ್ ಟೈಗರ್ಸ್ ಮುಳಿತುಳು ಗೇಮ್ಸ್ ಟೀಮ್ ಅನಿಲ್ ಕಾಡ್ಬೆಟ್ಟು ಜೂನಿಯರ್ ಬಾಯ್ಸ್ ಶಿಲಿಂಬಿ ಎಂಎ ಕೆರೆ ಫ್ರೆಂಡ್ಸ್ ಸರ್ಕಲ್ ಟ್ಯಾಲೆಂಟ್ ಟೈಗರ್ಸ್ ತುಳುನಾಡು ಸೋರಮೇಶ್ವರ್ ಫ್ರೆಂಡ್ಸ್ ಕ್ಲಬ್ ಪರಲಿ ಟೈಗರ್ಸ್ ಗೋರಕ್ಷಕನಾಥ ಹುಲಿ ಸೇರಿದಂತೆ ಈ ಈ ಹತ್ತು ತಂಡಗಳ ಹೆಸರುಗಳನ್ನು ನಾನು ಈಗಾಗಲೇ ಪ್ರಕಟಿಸಿದ್ದೇವೆ ಈ ಹತ್ತನೇ ವರ್ಷಕ್ಕೆ ರಾಷ್ಟ್ರೀಯ ಮಟ್ಟದಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪಿಳಿಲಿಕೆಯನ್ನು ಪರಿಚಯಿಸಬೇಕು ಪಿಳಿಲಿಕೆ ಎಂಬ ಒಂದು ಜಾನಪದ ಕಲೆ ಇದನ್ನು ವಿಶ್ವಕ್ಕೆ ಪರಿಚಯ ಪರಿಚಯಿಸಬೇಕು ಎಂಬುದು ನಮ್ಮೆಲ್ಲರ ಆದ್ಯ ಕರ್ತವ್ಯ ಹಾಗೂ ನಮ್ಮ ಮೂಲ ಉದ್ದೇಶ ಈ ಮೂಲ ಉದ್ದೇಶವನ್ನು ಇಟ್ಟುಕೊಂಡು ವರ್ಷ ಈ ವರ್ಷ ನಾವು ದಶಮಾನೋತ್ಸವದ ಸಂಭ್ರಮಾಚರಣೆಗೆ ಅಂತಾರಾಷ್ಟ್ರೀಯ ಚಲನಚಿತ್ರ ನಟಗರನ್ನು ಕ್ರಿಕೆಟ್ ಆಟಗಾರರನ್ನು ನಾವು ಆಹ್ವಾನಿಸಿದ್ದೇವೆ ನಾವು ಆಹ್ವಾನಕ್ಕೆ ಹೋಗಿಟ್ಟು ವಿಶೇಷವಾಗಿ ನಮ್ಮ ಕನ್ನಡ ಚಲನ ಚಲನಚಿತ್ರ ರಂಗದ ಬೌಲ್ ಬಹ ಬಹುಶಃ ಚಿತ್ರರಂಗದಲ್ಲಿ ಅವರ ಸ್ವಂತ ಒಂದು ಇತಿಹಾಸವನ್ನು ಸೃಷ್ಟಿಸಿದಂತ ಒಬ್ಬ ಕಲಾವಿದ ಅಭಿನಯ ಚಕ್ರವರ್ತಿ ಆದಂತ ಕಿಚ್ಚ ಸುದೀಪ್ ರವರು ಅವರು ಬಿಗ್ ಬಾಸ್ ಒಂದು ಕಡೆಯಲ್ಲಿ ಬಿಗ್ ಬಾಸ್ ಆದ್ರೆ ಒಂದು ಕಡೆಯಲ್ಲಿ ಕೆ ಡಿ ಶೂಟಿಂಗಿನ ಶೂಟಿಂಗಲ್ಲಿ ಬಿಸಿದ್ದ ಕಾರಣ ಕೂಡ ಈ ಕಲೆಗೆ ಪ್ರೋತ್ಸಾಹ ಕೊಡಬೇಕು ಈ ಕಲೆಯನ್ನು ಬೆಳೆಸಬೇಕು ಈ ನಮ್ಮ ತುಳುನಾಡಿನ ಈ ಸಾಂಪ್ರದಾಯಿಕ ಕಲೆಯನ್ನು ವಿಶ್ವಕ್ಕೆ ಪರಿಚಯ ಮಾಡಬೇಕು ಎಂಬ ನಾನು ಮನವಿಯನ್ನು ಮಾಡಿದಂತಹ ಸಂದರ್ಭದಲ್ಲಿ ಎಲ್ಲ ಅವರ ಕಾರ್ಯಕ್ರಮಗಳನ್ನು ಕೂಡ ಬಡದಿ ಬದಿಗಿಟ್ಟು ಈ ಕಾರ್ಯಕ್ರಮಕ್ಕೆ ಖಂಡಿತವಾಗಿಯೂ ಕೂಡ ನಾನು ಬರ್ತೀನಿ ಎಂಬ ವಿಶ್ವಾಸದ ಮಾತನ್ನು ಹೇಳುವ ಮುಖಾಂತರ ಬಹುಶಃ ನಾಡಿ ನಾಡಿ ನಾಡಿದ್ದು ನಡೆಯುವಂತಹ ಪಿಲಿನಿಕೆ ಕಾರ್ಯಕ್ರಮಕ್ಕೆ ಕಿಚ್ಚ ಸುದೀಪ್ ರವರು ಅವರ ಬಿಡುವಿಲ್ಲದ ಕಾರ್ಯಕ್ರಮಗಳನ್ನೆಲ್ಲ ಬದಿಗಿಟ್ಟು ನಮ್ಮ ಈ ಕಾರ್ಯಕ್ರಮಕ್ಕೆ ಆಶೀರ್ವಾದ ಮಾಡಲಿಕ್ಕೆ ನಮ್ಮ ಈ ಕಲಾವಿದರನ್ನು ಪ್ರೋತ್ಸಾಹ ಮಾಡಲಿಕ್ಕೆ ಇವತ್ತು ಕಿಲಿನಲ್ಲಿಗೆ ಹತ್ತೇ ಸಂಚಿಕೆಗೆ ಅವರು ಭಾಗವಹಿಸ್ತಿದ್ದಾರೆ ಅವಿಭಾಜಿತ ದಕ್ಷಿಣ ಕನ್ನಡ ಜಿಲ್ಲಾ ಎಲ್ಲ ಕಲಾಭಿಮಾನಿಗಳ ಪರವಾಗಿ ನಾನು ಅವರಿಗೆ ಹೃತ್ಪೂರ್ವಕವಾದಂಥ ಸ್ವಾಗತವನ್ನು ಬಯಸುತ್ತ ವಿಶೇಷವಾಗಿ ಸುನೀಲ್ ಶೆಟ್ಟಿ ಅವರು ಈ ಸಂದರ್ಭದಲ್ಲಿ ಸುನೀಲ್ ಶೆಟ್ಟಿಯವರನ್ನಂತೂ ಪತ್ರಿಕಾ ಮಾಧ್ಯಮದ ಮಿತ್ರರು ದೃಶ್ಯ ಮಾಧ್ಯಮದ ಮಿತ್ರರು ತುಳುನಾಡಿನ ಸಮಸ್ತ ಬಾಂಧವರು ಅವರ ಕೊಡುಗೆಯನ್ನು ನಾವು ಮರೀಲಿಕ್ಕೆ ಸಾಧ್ಯನಿಲ್ಲ ಇದರಲ್ಲಿ ಯಾವುದೇ ರೀತಿಯ ಹಣದ ವ್ಯವಹಾರ ಇಲ್ಲ ಈ ಎಲ್ಲ ಕಲಾವಿದರು ಬಂದದ್ದು ಈ ತುಳುನಾಡಿನ ಮೇಲೆ ಇದ್ದಂಥ ಪ್ರೀತಿ ತುಳುನಾಡಿನ ಮೇಲೆ ಇದ್ದಂಥ ಒಂದು ವಿಶ್ವಾಸ ಈ ತುಳುನಾಡಿನ ಜಾನಪದ ಕಲೆಗೆ ಕೊಡುವಂಥ ಗೌರವ ಇದನ್ನು ಅವರು ಗಮನದಲ್ಲಿ ಇಟ್ಟುಕೊಂಡು ಈ ಕಾರ್ಯಕ್ರಮಕ್ಕೆ ಬರುವಂಥ ಸಂದರ್ಭ ವಿಶೇಷವಾಗಿ ಸುನೀಲ್ ಶೆಟ್ಟಿ ಅವರು ಪ್ರತಿ ವರ್ಷ ನಮ್ಮ ಈ ಕಲೆಗೆ ಪೋಷಿಸಲಿಕ್ಕೆ ನಮ್ಮ ಈ ಕಲೆಯನ್ನು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಪರಿಚಯ ಮಾಡಬೇಕೆಂಬ ಒಂದೇ ಉದ್ದೇಶದಿಂದ ಬಹುಶಃ ಅವರೂ ಕೂಡ ಇವತ್ತು ವಿಶ್ವ ಖ್ಯಾತಿ ಚಲನಚಿತ್ರ ನಟ ಬಹುಶಃ ನಾನು ಅವರ ಜೊತೆ ಭಾಳ ಹತ್ತಿರದ ಒಡನಾಟದಲ್ಲಿದ್ದೇನೆ ನಾನು ನನಗೆ ಹೆಮ್ಮೆ ಸುನಿಲ್ ಶೆಟ್ಟಿ ಅವರು ಇವತ್ತು ಬಾಲಿವುಡ್ ಎಂಬ ಅಂತೂ ಬಾಲಿವುಡಿನ ಬಾಲಿವುಡಿನ ಅಗ್ರಗಣ್ಯ ತಾರರಲ್ಲಿ ಅವರು ಒಬ್ಬರಾಗಿದ್ದಾರೆ ಇವತ್ತು ಸುನೀಲ್ ಶೆಟ್ಟಿ ಅವರು ಇವತ್ತು ಇಡೀ ಫಿಲ್ಮ್ ಇಂಡಸ್ಟ್ರಿಯ ಕ್ಯಾಮರಾಮ್ಯಾನಿಂದ ಹಿಡಿದು ಸ್ಪಾಟ್ ಬಾಯಿಂದ ಹಿಡ್ದು ಡೈರೆಕ್ಟರಿಂದ ಹಿಡಿದು ಪಿಚ್ಚರ್ ಆ್ಯಕ್ಟರ್ಸಿಂದ ಹಿಡಿದು ಕೋ ಪ್ರೊಡ್ಯೂಸರ್ಸಿಂದ ಹಿಡಿದು ಎಲ್ಲರೂ ಗೌರವ ಕೊಡುವಂತ ಏಕೈಕ ಯಾರಾದರೂ ಚಲನಚಿತ್ರ ನಟ ನಮ್ಮ ದೇಶದಲ್ಲಿದ್ದರೆ ಅದು ಸುನೀಲ್ ಶೆಟ್ಟಿ ಅವರು ಅಂಥ ಒಂದು ಪ್ರತಿಭೆ ಬಹುಶಃ ನಮ್ಮ ಪಿಲಿನಲಿಕ್ಕೆ ಕಾರ್ಯಕ್ರಮ ಮಹಾಪೋಷಕರಾಗಿತ್ತುಕೊಂಡು ಬಹುಶಃ ಈ ವರ್ಷ ಕೂಡ ಇವತ್ತು ಕೂಡ ಅವರು ಹಾಲ್ಯಾಂಡಲ್ಲಿದ್ದಾರೆ ಹಾಲೆಂಡಿನಲ್ಲಿ ಶೂಟಿಂಗನ್ನು ಬಿಟ್ಟು ಮೂವತ್ತನೇ ತಾರೀಕಿಗೆ ಈ ನಮ್ಮ ಊರಿಗೆ ಬಂದು ತಿರ್ಗಾ ಮೂರನೇ ತಾರೀಕಿಗೆ ಹಾಲ್ಯಾಂಡಿಗೆ ಶೂಟಿಂಗಿಗೆ ಹೋಗುವಂತಹ ಅವರ ಕೆಲಸ ನಿಮಿತ್ತ ಅವರು ಹಾಲ್ಯಾಂಡ್ ಹಾಲೆಂಡಿಗೆ ಹೋಗಕ್ಕಿದ್ದಾರೆ ಬಹುಶಃ ನಾನು ಯಾಕೆ ಇದನ್ನು ಒತ್ತಿ ಹೇಳ್ತಿದ್ದೇನೆ ಅಂತ ಹೇಳಿದರೆ ನಮ್ಮ ಜಿಲ್ಲೆಯ ಸಾಂಪ್ರದಾಯಿಕವಾದಂಥ ನಮ್ಮ ಸಂಪ್ರದಾಯದ ಮೇಲೆ ಇರುವಂತಹ ಪ್ರೀತಿ ನಮ್ಮ ತುಳುನಾಡಿನ ಮೇಲೆ ಇರುವಂತಹ ಅಪಾರವಾದಂಥ ಗೌರವ ಇದು ಖಂಡಿತವಾಗಿಯೂ ಕೂಡ ನಲಿಕೆ ಪ್ರತಿಷ್ಠಾನ ಕೊಡುಗೆ ಕೊಡುಗೆಯನ್ನು ನಾವು ಖಂಡಿತವಾಗಿಯೂ ಕೂಡ ಪ್ರತಿ ವರ್ಷ ಕೂಡ ಇದನ್ನು ನೆನಪಿಸುತ್ತೇವೆ ಎಂಬ ಮಾತನ್ನು ಹೇಳುತ್ತಾ ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ ಬಹುಶಃ ಇವತ್ತು ಬಾಲಿವುಡ್ನಲ್ಲಿ ಟಾಲಿವುಡ್ಡಿನಲ್ಲಿ ನಟಿಸಿ ನಮ್ಮ ತುಳುನಾಡಿನ ಹೆಮ್ಮೆ ನಮ್ಮ ತುಳುನಾಡಿನ ಹೆಣ್ಮಗಳು ನಮ್ಮ ತುಳು ಭಾಷೆಯಲ್ಲಿಯೇ ಬಹುಶಃ ಭಾಳಷ್ಟು ಸಂದರ್ಶನವನ್ನು ಕೊಟ್ಟಂತಹ ಇವತ್ತು ರಾಷ್ಟ್ರೀಯ ಮಟ್ಟದಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬಹುಶಃ ವಾಣಿಜ್ಯದ ವಾಣಿಜ್ಯ ಅಡ್ವರ್ಟೈಸ್ಮೆಂಟ್ಗಳಲ್ಲಿ ಆಗಲಿ ಚಲನಚಿತ್ರಗಳಲ್ಲಿ ಆಗಲಿ ಹಿಂದಿ ಆಗಲಿ ತೆಲುಗು ಆಗಲಿ ಆಗಲಿ ಕನ್ನಡ ಆಗಲಿ ಭಾಳಷ್ಟು ಚಲನಚಿತ್ರಗಳಲ್ಲಿ ನಟನೆಯನ್ನು ಮಾಡಿದಂತಹ ನಮ್ಮ ಊರಿನ ಪೂಜಾ ಹೆಗ್ಡೆ ಅವರು ಅವರು ಕೂಡ ಈ ವರ್ಷದ ಪಿಲೀಲರಿಕೆಯ ಹತ್ತನೇ ವರ್ಷದ ಕಾರ್ಯಕ್ರಮಕ್ಕೆ ಬರಲಿಕ್ಕಿದ್ದಾರೆ ಅವರನ್ನು ಕೂಡ ಈ ಸಂದರ್ಭದಲ್ಲಿ ಸ್ವಾಗತಿಸುತ್ತ ಬಹುಶಃ ರಾಜ್ ಶೆಟ್ಟಿ ಅವರು ನಮ್ಮವರೇ ಆದಂಥ ರಾಜ್ ಅವರು ಬಹುಶಃ ಸೂ ಫ್ರಮ್ ಸೋ ಚಲನಚಿತ್ರದ ಮುಖಾಂತರ ಇವತ್ತು ರಾಷ್ಟ್ರಕ್ಕೆ ಪರಿಚಯ ಆಗುವಂಥ ಕೆಲಸ ಕಾರ್ಯ ರಾಜ್ ಶೆಟ್ಟಿ ಅವರು ಮಾಡಿದ್ದಾರೆ ನಾನು ಹೋದ ವರ್ಷ ಅವರು ಬಿಳಿಲಿಕೆ ವೇದಿಕೆ ಬಂದಂಥ ಸಂದರ್ಭದಲ್ಲಿ ಹೇಳಿದೆ ಖಂಡಿತವಾಗಿಯೂ ಕೂಡ ರಾಜ್ ಶೆಟ್ಟಿ ಅವರು ಮುನ್ ಮುನ್ ಇನ್ನೂ ಮಾಡುವಂಥ ಚಲನಚಿತ್ರವನ್ನು ವಿಶ್ವಖ್ಯಾತಿಯಾಗಲಿ ರಾಷ್ಟ್ರ ಮಟ್ಟದಲ್ಲಿ ಅದಕ್ಕೆ ಪರಿಚಯ ಆಗಲಿ ಅದರಿಂದ ಅವರ ಇನ್ನೂ ಅವರ ಹೆಸರು ಉನ್ನತ ಶಿಖರಕ್ಕೆ ಹೋಗಲಿ ಎಂಬ ಆರೈಕೆಯನ್ನು ಮಾಡಿದೆ ಬಹುಶಃ ಆ ತಾಯಿ ಮಂಗಳಾಂಬೆಯ ಕೃಪೆಯಿಂದ ಇವತ್ತು ಸೂ ಫ್ರಮ್ ಚೋ ಸೋ ಚಲನಚಿತ್ರ ಬಹುಶಃ ಒಂದು ದಾಖಲೆಯನ್ನು ಮೀರಿದಂಥ ಚಲನಚಿತ್ರ ಆಗಿದೆ ಎಂಬ ಮಾತನ್ನು ಹೇಳಲಿಕ್ಕೆ ಬಯಸ್ತಿದ್ದೇನೆ ಅವರು ಕೂಡ ನಮ್ಮ ಈ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ ವಿಶೇಷವಾಗಿ ನಾನು ಹೋದ ವರ್ಷ ಒಂದು ಸಂಕಲ್ಪವನ್ನು ಮಾಡಿದ್ದೀನಿ ಪ್ರತಿ ವರ್ಷ ನಮ್ಮ ಈ ಪಿಳಿನಳಿಕೆ ಕಾರ್ಯಕ್ರಮಕ್ಕೆ ಹೆಚ್ಚಿನ ಮೆರಗನ್ ತರಲು ಒಂದು ಕಡೆಯಿಂದ ಚಲನಚಿತ್ರ ನಟರಾದರೆ ಇನ್ನೊಂದು ಕಡೆಯಿಂದ ಕ್ರಿಕೆಟ್ ಆಟಗಾರರು ಈ ಎರಡರ ಫ್ಯೂಷನನ್ನು ಮಾಡಿದರೆ ಖಂಡಿತವಾಗಿಯೂ ಕೂಡ ಇದಕ್ಕೆ ವಿಶ್ವಾದ್ಯಂತ ಒಂದು ಪರಿಚಯ ಆಗ್ತದೆ ವಿಶ್ವಾದ್ಯಂತ ಇದರ ಪ್ರಚಾರ ಆಗ್ತದೆ ಎಂಬ ಒಂದು ಉದ್ದೇಶ ಇಟ್ಕೊಂಡು ಹೋದ ವರ್ಷ ಅದಕ್ಕಿಂತ ಮುಂಚಿನ ವರ್ಷ ನಾವು ಹರ್ಭಜನ್ ಸಿಂಗನ್ನು ಕರೆಸಿದ್ವಿ ಹೋದ ವರ್ಷ ಶಿವನ್ ಡೂಬೆ ಅವರು ಬಂದಿದ್ದರು ಈ ವರ್ಷ ಭಾರತ ಕ್ರಿಕೆಟ್ ತಂಡದ ಆಟಗಾರ ಮಾಜಿ ಟೆಸ್ಟ್ ಕ್ರಿಕೆಟ್ ತಂಡದ ಕಪ್ತಾನ ಕೋಲ್ಕತ್ತಾ ಟೀಮಿನ ಕೋಲ್ಕತ್ತಾ ಕೋಲ್ಕತ್ತಾ ಟೀಮಿನ ಕಪ್ತಾನ ಐ ಪಿ ಎಲ್ ಕೋಲ್ಕತ್ತಾ ಟೀಮಿನ ಕಪ್ತಾನರಾದಂಥ ನಮ್ಮ ಭಾರತಕ್ಕೆ ಹೆಮ್ಮೆ ತಂದುಕೊಟ್ಟಂಥ ಅಜಂಕ್ಯ ರಹಾನೆ ಅವರು ನಮ್ಮ ಈ ವರ್ಷದ ಬಿಲಿನಿಕೆ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ ಅವರನ್ನೂ ಕೂಡ ತುಳುನಾಡಿನ ಸಮಸ್ತ ಜನರ ಪರವಾಗಿ ಹೃದಪೂರ್ವಕವಾಗಿ ಸ್ವಾಗತಿಸುತ್ತ ಅವರ ಜೊತೆ ಈ ವರ್ಷದ ಐ ಪಿ ಎಲ್ ಅಂತೂ ತುಳುನಾಡಿನವರಿಗೆ ಕರ್ನಾಟಕದವರಿಗೆ ಮನೆಯ ಮರೆಯಲಾಗದಂತಹ ಒಂದು ಸಂದರ್ಭ ಆರ್ ಸಿ ಬಿ ತಂಡ ಆ ಹದಿನೆಂಟು ವರ್ಷದ ಪ್ರಯತ್ನದ ನಂತರ ಅವರು ಅವರ ಪಾಲಿಗೆ ಕಪ್ಪು ಬಂದದ್ದು ಅದು ನಮ್ಮ ಪಾಲಿಗೆ ಕಪ್ ಹಾಗೆ ಬಹುಶಃ ಆರ್ ಸಿ ಬಿ ತಂಡವನ್ನು ಕ್ವಾಲಿಫೈಯರ್ಸಿಗೆ ಕ್ವಾಲಿಫೈ ಆಗಬೇಕಿದ್ರೆ ಅದಕ್ಕೆ ಮೂಲ ಕಾರಣ ಜಿತೇಶ್ ಶರ್ಮಾ ಆ ಜಿತೇಶ್ ಶರ್ಮಾ ಅವರ ಎಂಬತ್ತು ರನ್ನದ ಆಟವನ್ನು ಆಟದ ಮುಖಾಂತರ ಇವತ್ತು ಆರ್ ಸಿ ಬಿ ತಂಡ ಇವತ್ತು ಕಪ್ ಗೆಲ್ಲಿಕ್ಕೆ ಸಾಧ್ಯ ಆದು ನಿನ್ನೆ ನಡೆದಂಥ ಏಷ್ಯಾ ಕಪ್ಪಲ್ಲಿ ಕೂಡ ಜಿತೇಶ್ ಶರ್ಮಾ ಅವರು ಹದಿನಾರು ತಂಡ ಹದಿನಾರು ಜನರ ಸ್ಕ್ವಾಡಿನಲ್ಲಿ ಅವರು ಕೂಡ ಭಾರತಕ್ಕೆ ನಿನ್ನೆ ನಡೆದಂತ ಭಾರತ ಪಾಕಿಸ್ತಾನದ ರೋಮಾಂಚನವಾದಂತ ಫೈನಲ್ ತಂದೆ ತಂಡದಲ್ಲಿಯೂ ಕೂಡ ಅವರು ಕೂಡ ಭಾಗಿಯಾಗಿದ್ದರು ಸೊ ಜಿತೇಶ್ ಶರ್ಮಾ ಅವರು ಇವತ್ತು ಮುಂಬೈಗೆ ರಾತ್ರಿ ಎಂಟೂವರೆ ಗಂಟೆಗೆ ಬರ್ತಾರೆ ನಾಳೆ ನಾಗ್ಪುರಿಗೆ ಹೋಗ್ತಾರೆ ನಾಗ್ಪುರಿಂದ ನೇರವಾಗಿ ನಮ್ಮ ಈ ತುಳುನಾಡಿನ ಸಂಪ್ರದಾಯ ಆದಂಥ ವಿಲಿನಿಕೆ ಕಾರ್ಯಕ್ರಮವನ್ನು ವೀಕ್ಷಿಸಿ ವೀಕ್ಷಿಸಲಿಕ್ಕೆ ಜಿತೇಶ್ ಶರ್ಮಾ ಅವರು ಕೂಡ ಬರ್ತಾ ಇದ್ದಾರೆ ಸೊ ಅವರನ್ನೂ ಕೂಡ ವಿಶೇಷವಾಗಿ ಸ್ವಾಗತಿಸುತ್ತಾ ಬಹುಶಃ ಭಾಳಷ್ಟು ಬಾಲಿವುಡ್ಡಿನ ಖ್ಯಾತ ಗಾಯಕರು ಪಂಜಾಬಿ ಸಿಂಗರ್ಸ್ಗಳೆಲ್ಲ ಬರಲಿಕ್ಕಿದ್ದಾರೆ ಅವರು ಇನ್ನೂ ಕೂಡ ಕನ್ಫರ್ಮ್ ಮಾಡಲಿಲ್ಲ ಸೊ ಹಂಗಾಗಿ ಅವರ ಹೆಸರನ್ನು ಉಲ್ಲೇಖ ಮಾಡಲಿಕ್ಕೆ ಹೋಗ್ತಾ ಇಲ್ಲ ಆದರೆ ವಿಶೇಷ ಏನಂದರೆ ಮುಂಚೆ ಪೀಲಿಕೆ ಪ್ರತಿಷ್ಠಾನದ ಕಾರ್ಯಕ್ರಮಕ್ಕೆ ನಾವು ಆಹ್ವಾನ ಕೊಡಬೇಕಿತ್ತು ಚಲನಚಿತ್ರ ನಟರಲ್ಲೂ ಆದರೆ ಇವತ್ತು ಸಂದರ್ಭ ಹೇಗೆ ಬದಲಾಗಿದೆ ಅಂತ ಹೇಳಿದರೆ ಇವತ್ತು ಜನರು ನಾವು ಈ ಕಾರ್ಯಕ್ರಮಕ್ಕೆ ಬರ್ತೀವಿ ನಮಗೆ ಈ ಕಾರ್ಯಕ್ರಮವನ್ನು ವೀಕ್ಷಿಸಲಿಕ್ಕೆ ಒಂದು ಅವಕಾಶ ಮಾಡಿಕೊಡಿ ನಮ್ಮ ಪಿಚ್ಚರಿನ ಪ್ರಮೋಷನಿಗೆ ಒಂದು ಅವಕಾಶ ಮಾಡಿಕೊಡಿ ನಮ್ಮ ಸಾಂಗಿನ ಲಾಂಚಿಗೆ ಒಂದು ಅವಕಾಶ ಮಾಡಿಕೊಡಿ ಎಂಬ ಒಂದು ಮನವಿಯನ್ನು ಕೇಳಿದಾಗ ಖಂಡಿತವಾಗಿಯೂ ಕೂಡ ನಾವು ಹತ್ತು ವರ್ಷ ಕೊಟ್ಟಂಥ ಶ್ರಮದಾನ ನಾವು ಹೊಟ್ಟು ಹತ್ತು ವರ್ಷ ನಿಸ್ವಾರ್ಥವಾಗಿ ಮಾಡಿದಂಥ ತಾಯಿಯ ಸೇವೆಗೆ ಇವತ್ತು ಫಲ ಸಿಕ್ಕಿದೆ ಎಂಬ ಮಾತನ್ನು ಹೇಳಲಿಕ್ಕೆ ಬಯಸ್ತಿದ್ದೇನೆ ಬಹುಶಃ ಈ ಹತ್ತು ಈ ವರ್ಷದ ತಾರೆಯರ್ಗಳ ಪರಿಚಯ ಮಾಡಿದೆ ಈ ಕಾರ್ಯಕ್ರಮದ ಉದ್ಘಾಟನೆಗೆ ಕರ್ನಾಟಕ ರಾಜ್ಯದ ಉಪಮುಖ್ಯಮಂತ್ರಿಗಳಾದಂತಹ ಡಿ ಕೆ ಶಿವಕುಮಾರ್ರವರು ಅವರ ದಿವ್ಯ ಹಸ್ತದಿಂದ ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ನಾವು ನೆರವೇರಿಸಲಿಕ್ಕಿದ್ದೇವೆ ಅವರ ಜೊತೆ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದಂತಹ ದಿನೇಶ್ ಗುಂಡೂರಾವ್ರವರು ನಮ್ಮ ರಾಜ್ಯಸಭೆ ಎಂ ರಾಜ್ಯಸಭಾ ಎಂ ಪಿ ಆದಂಥ ಎ ಐ ಸಿ ಸಿ ಜನರಲ್ ಸೆಕ್ರೆಟರಿ ಆದಂಥ ಜಮ್ಮು ಕಾಶ್ಮೀರಿನ ಇನ್ಚಾರ್ಜ್ ಆದಂತಹ ನಾಸೀರ್ ಹುಸೇನ್ ಸಾಹೇಬ್ರು ಬ್ರಿಜೇಶ್ ಚೌಟಾ ಅವರು ರಮನಾಥ್ ರೈ ಅವರು ಮಂಜುನಾಥ್ ಭಂಡಾರಿ ಅವರು ಐವಣ್ಣ ಸೂಜರ್ ಅವರು ವರುಣ್ ಶೆಟ್ಟಿ ಅವರು ಬಹುಶಃ ಇವರ ಸಮ್ಮುಖದಲ್ಲಿ ಸಾಯಂಕಾಲದ ಹೊತ್ತಿಗೆ ಉದ್ಘಾಟನೆ ಕಾರ್ಯಕ್ರಮ ನಡೀಲಿಕ್ಕಿದೆ ನಮ್ಮ ಈ ಕಾರ್ಯಕ್ರಮವನ್ನು ಅಧಿಕೃತವಾಗಿ ಉದ್ಘಾಟಿಸಲಿಕ್ಕೆ ಪರಮ ಪೂಜ್ಯ ನಯನಗರದ ಸ್ವಾಮೀಜಿಯವರು ಮಾನಿಲದ ಸ್ವಾಮೀಜಿಯವರು ಚಂದ್ರಶೇಖರ್ ಸ್ವಾಮೀಜಿ ಗುರುಜಿಯವರು ಇವರ ದಿವ್ಯ ಹಸ್ತದಿಂದ ಈ ಕಾರ್ಯಕ್ರಮವನ್ನು ಅಧಿಕೃತವಾಗಿ ನಾವು ಉದ್ಘಾಟನೆ ಮಾಡಲಿಕ್ಕಿದ್ದೇವೆ ಬಹುಶಃ ಹತ್ತನೇ ವರ್ಷದ ಸಲುವಾಗಿ ನಾವು ಇಂಡಿಯನ್ ಪೋಸ್ಟ್ ಡಿಪಾರ್ಟ್ಮೆಂಟಿನ ಜೊತೆಗೆ ಜಂಟಿ ಆಶ್ರಯದಲ್ಲಿ ನಾವು ಭಾರತದ ಪೋಸ್ಟ್ ಕಾರ್ಡನ್ನು ಹತ್ತನೇ ವರ್ಷದ ನೆನಪಿಗಾಗಿ ಸವಿ ನೆನಪಿಗಾಗಿ ನಾವು ಪೋಸ್ಟ್ ಕಾರ್ಡನ್ನು ಕೂಡ ಬಿಡುಗಡೆ ಮಾಡಲಿಕ್ಕಿದ್ದೇವೆ ಭಾರತ ಅಂಚಿ ಚೀಟಿ ಇಲಾಖೆಯ ಜೊತೆ ಸೇರಿ ನಾವು ಪೋಸ್ಟ್ ಕಾರ್ಡನ್ನು ಬಿಳಿ ಒಂದು ಪೋಸ್ಟ್ ಕಾರ್ಡನ್ನು ಕೂಡ ಬಿಡುಗಡೆ ಮಾಡಲಿಕ್ಕಿದ್ದೇವೆ ವಿಶೇಷವಾದಂತಹ ಕಾರ್ಯಕ್ರಮಕ್ಕೆ ವಿಶೇಷವಾದಂಥ ಕೊಡುಗೆ ಕೊಡಬೇಕು ಎಂಬುದು ನಮ್ಮ ಆಸೆ ಈ ಹತ್ತನೇ ವರ್ಷದ ಸಂಭ್ರಮಕ್ಕೆ ಪ್ರಥಮ ಬಹುಮಾನವನ್ನು ಹತ್ತು ಲಕ್ಷ ರೂಪಾಯಿ ದ್ವಿತೀಯ ಬಹುಮಾನವನ್ನು ಐದು ಲಕ್ಷ ರೂಪಾಯಿ ತೃತೀಯ ಬಹುಮಾನವನ್ನು ಮೂರು ಲಕ್ಷ ರೂಪಾಯಿ ಒಟ್ಟು ಸೇರಿ ನಗದು ಬಹುಮಾನ ಇಪ್ಪತ್ತಾರು ಲಕ್ಷ ರೂಪಾಯಿ ನಗದು ಬಹುಮಾನವನ್ನು ಈ ವರ್ಷದ ವಿಲಿನಲ್ಲಿಕೆಯ ಹತ್ತನೇ ದಶಮಾನೋತ್ಸವದ ಸಂಭ್ರಮಾಚರಣೆಗೆ ನಾವು ಘೋಷಿಸಿದ್ದೇವೆ ಬಹುಶಃ ಇದು ತಾಯಿಯ ಸೇವೆ ನಾವು ಮಾಡುವಂಥದ್ದು ತಾಯಿಯ ಸೇವೆ ಬಹುಶಃ ನಾನು ಯಾವಾಗಸಲ ಸಲ ನನ್ನ ಸ್ನೇಹಿತರ ಹತ್ರ ನಾನು ಹೇಳ್ತೀನಿ ಇದು ತಾಯಿ ನನ್ನನ್ನು ಆಯ್ಕೆ ಮಾಡಿದ್ದಾರೆ ಈ ಕೆಲಸ ಕಾರ್ಯ ಮಾಡಲಿಕ್ಕೆ ಇದು ನಾನು ಮಾಡುವಂಥ ಕಾರ್ಯಕ್ರಮ ಅಲ್ಲ ನಾನು ಒಬ್ಬ ಸೇವಕನಾಗಿ ತಾಯಿಯ ಚಾಕರಿ ಮಾಡುವವನಾಗಿ ಈ ಕಾರ್ಯಕ್ರಮವನ್ನು ಮಾಡ್ತಿದ್ದೇನೆ ಭರಸು ಇದು ಮಿತುನ್ ರೈ ಮಾಡುವಂತಹ ಬಿಳಿ ಅಲ್ಲ ಇದು ಕಲಾಭಿಮಾನಿಗಳು ಈ ಸಾಂಪ್ರದಾಯಿಕ ಕಲೆಯನ್ನು ಉಳಿಸಲಿಕ್ಕೆ ಎಲ್ಲರೂ ಮಾಡುವಂತಹ ಈ ಬಿಳಿನಳಿಕೆ ಕಾರ್ಯಕ್ರಮ ಇದರಲ್ಲಿ ನನ್ನ ಒಂದು ಸಣ್ಣ ಸೇವೆ ಮಾತ್ರ ಬಹುಶಃ ಈ ವರ್ಷ ಕೂಡ ನಾವು ಇಪ್ಪತ್ತಾರು ಲಕ್ಷ ನಗದು ಬಹುಮಾನದ ಜೊತೆ ನಾವು ವಿಶೇಷವಾದಂತಹ ಸನ್ಮಾನವನ್ನು ಕೂಡ ನಾವು ಹಮ್ಮಿಕೊಂಡಿದ್ದೇವೆ ಸನ್ಮಾನಿತರಲ್ಲಿ ಒಬ್ಬರಾದಂತಹವರು ನಮ್ಮ ಜಿಲ್ಲೆಯವರಾದಂತಹ ಮಾ ನಮ್ಮ ಕರ್ನಾಟಕ ವಿಧಾನಸಭೆಯ ಸಭಾಧ್ಯಕ್ಷರಾದಂಥ ಯು ಟಿ ಖಾದರ್ ಅವರು ಸನ್ಮಾನರಿದ್ದರೆ ಸನ್ಮಾನಕ್ಕೆ ಭಾಗವಹಿಸಲಿಕ್ಕಿದ್ದರು ಆದರೆ ಕಾರಣಾಂತರದಿಂದ ಅವರು ವಿದೇಶ ಪ್ರಯಾಣದಲ್ಲಿದ್ದ ಕಾರಣ ಅವರ ಈ ಸಂದರ್ಭದಲ್ಲಿ ಭಾಗಿಯಾಗಲಿಕ್ಕೆ ಸಾಧ್ಯ ಇಲ್ಲ ಆದರೆ ಇನ್ನೊಬ್ಬರಾದಂತಹ ರಾಜೇಂದ್ರ ಕುಮಾರ್ ಅವರು ಎಮ್ ಎನ್ ರಾಜೇಂದ್ರ ಕುಮಾರ್ ಅವರು ಬಹುಶಃ ಸಹಕಾರಿ ಸಂಘದಲ್ಲಿ ಅವರದೇ ಆದಂತಹ ಒಂದು ಸ್ವಂತ ಅಸ್ತಿತ್ವವನ್ನು ಅಸ್ತಿತ್ವವನ್ನು ಹಮ್ಮಿಕೊಂಡವರು ಸಾಕಾರ ರಂಗ ಭೀಷ್ಮರಾದಂತಹ ರಾಜೇಂದ್ರ ಕುಮಾರ್ ರವರಿಗೆ ಈ ಸಂಭ್ರಮಾಚರಣೆಯ ಸಂದರ್ಭದಲ್ಲಿ ನಾವು ವಿಶೇಷವಾದಂಥ ಒಂದು ಸನ್ಮಾನ ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಂಡಿದ್ದೇವೆ ಬಹುಶಃ ಈ ವರ್ಷದ ಕಾರ್ಯಕ್ರಮವು ಇನ್ನಷ್ಟು ನಮಗೆ ಹೆಮ್ಮೆ ತರುವಂತ ವಿಚಾರ ಏನಂತ ಹೇಳಿದ್ರೆ ನಾನು ಪ್ರತಿ ವರ್ಷ ಪಿಲಿನಲಿಕೆಯ ಪತ್ರಿಕಾಗೋಷ್ಠಿ ಇರುವಂಥ ಸಂದರ್ಭದಲ್ಲಿ ಯಾರು ಕೂಡ ಪಿಲಿನಲಿಕೆಯ ವಿಚಾರ ಮಾತನಾಡಿದರೆ ನಾನು ಹೇಳ್ತೀನಿ ಇದನ್ನು ವಿಶ್ವಕ್ಕೆ ಪರಿಚಯ ಮಾಡಬೇಕು ವಿಶ್ವಾದ್ಯಾದ್ಯಂತ ನಮ್ಮ ಈ ತುಳುನಾಡಿನ ಸಾಂಸ್ಕೃ ಸಾಂಪ್ರದಾಯ ಕಲೆಯನ್ನು ಗುರುತಿಸುವಂಥ ಕೆಲಸ ಕಾರ್ಯ ಆಗಬೇಕು ಈ ಕಲಾವಿದರಿಗೆ ಶಾಶ್ವತವಾದಂಥ ವೇದಿಕೆ ನಿರ್ಮಾಣ ಮಾಡಬೇಕು ಬರೀ ದಸರಾ ಸಂದರ್ಭದಲ್ಲಿ ಮಾತ್ರ ಅಲ್ಲ ಈ ಕಲಾವಿದರಿಗೆ ಸ ಶಾಶ್ವತವಾಗಿ ಇವರಿಗೆ ಒಂದು ಸಂಬೋಧನೆ ಸಿಗುವಂಥ ಒಂದು ವ್ಯವಸ್ಥೆ ಆಗಬೇಕು ಇವರನ್ನು ರಾಷ್ಟ್ರೀಯ ಮಟ್ಟದಲ್ಲಿ ಭಾಳಷ್ಟು ಜನರಿಗೆ ಭಾಳಷ್ಟು ಬೇರೆ ಬೇರೆ ಕಡೆಗಳಿಂದ ಇವರನ್ನು ಕರಿಬೇಕು ನಮ್ಮ ಕಲೆಯನ್ನು ಪರಿಚಯ ಮಾಡಬೇಕೆಂಬ ನಮ್ಮ ಮೂಲ ಉದ್ದೇಶ ಬಹುಶಃ ಹೋದ ವರ್ಷದ ವಿಜೇತರಾದಂಥ ಒಂದು ತಂಡ ಸೋಮೇಶ್ವರ್ ಫ್ರೆಂಡ್ಸ್ ಸರ್ಕಲ್ ಎಂಬ ತಂಡ ಈ ವರ್ಷದ ಇಂಡಿಯಾಸ್ ಗಾಟ್ ಟ್ಯಾಲೆಂಟಿನಲ್ಲಿ ಅವರ ಪ್ರದರ್ಶನ ಅವರು ಅವರಿಗೆ ಅವಕಾಶ ಸಿಕ್ಕಿದೆ ಎಂಬ ಮಾತನ್ನು ಹೇಳಲಿಕ್ಕೆ ಬಹುಶಃ ನನಗೆ ಭಾಳಷ್ಟು ಸಂತೋಷವಾಗ್ತದೆ ಯಾಕೆಂದರೆ ಸೋಮೇಶ್ವರ್ ಗ್ರಾಮದಿಂದ ಬಂದಂಥ ಒಂದು ಸಣ್ಣ ತಂಡ ಆ ತಂಡಕ್ಕೆ ನಾವು ನಮ್ಮ ವೇದಿಕೆಯಲ್ಲಿ ಅವಕಾಶ ಮಾಡಿಕೊಟ್ಟ ಕಾರಣ ಇವತ್ತು ಪಿಳಿನಲ್ಲಿಕೆಯ ಮುಖಾಂತರ ಇಂಡಿಯಾ ಸ್ಕಾಟ್ ಟ್ಯಾಲೆಂಟಿನಲ್ಲಿ ಅವರಿಗೆ ಅವಕಾಶ ಸಿಕ್ಕಿದ್ದು ಮಾತ್ರ ಅಲ್ಲ ಅವರು ಟಾಪ್ ಅವರನ್ನು ಅವರನ್ನು ಈ ಈ ವರ್ಷದ ಸಂಚಿಕೆಯಲ್ಲಿ ಅವರ ಪ್ರದರ್ಶನ ನೋಡಲಿಕ್ಕೆ ಇಡೀ ವಿಶ್ವ ಇಡೀ ಭಾರತ ಕಾಯ್ತಿದೆ ಎಂಬ ಮಾತನ್ನು ಹೇಳಲಿಕ್ಕೆ ಬಯಸ್ತಿದ್ದೇನೆ ಬಹುಶಃ ಇದು ಬಿಲಿನಲಿಕೆಯ ಸಾಧನೆ ಈ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಪರಿಚಯ ಮಾಡುವುದು ಮಾತ್ರ ಅಲ್ಲ ನಮ್ಮ ಕಲಾವಿದವರನ್ನು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಕರ್ಕೊಂಡು ಹೋಗುವಂಥ ನಮ್ಮ ಏನು ಪ್ರಯತ್ನ ಆಗಿದೆ ಇದು ನಮ್ಮ ಹತ್ತು ವರ್ಷದ ಸಾಧನೆ ಎಂಬ ಮಾತನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಅದೇ ರೀತಿಯಲ್ಲಿ ಈ ಹತ್ತನೇ ವರ್ಷ ಸಲುವಾಗಿ ನಾವು ದಕ್ಷಿಣ ಕನ್ನಡ ಜಿಲ್ಲೆಯ ಒಂದು ಸರ್ಕಾರಿ ಶಾಲೆಯನ್ನು ಹತ್ತೈ ವರ್ಷದ ಪ್ರಯುಕ್ತ ದತ್ತು ತೆಗೆಯುವಂಥ ಕೆಲಸ ಕಾರ್ಯ ಕೂಡ ಪಿಲೀನಲಿಕೆ ಪ್ರತಿಷ್ಠಾನದ ವತಿಯಿಂದ ಮಾಡ್ತಿದ್ದೆ ಎಂಬ ಮಾತನ್ನು ಹೇಳಲಿಕ್ಕೆ ಬಯಸ್ತಿದ್ದೇನೆ ಬಹುಶಃ ನನ್ನ ಬೇದ ದಾದಾಳ ಪಾತ್ರ ರೆತ್ತಾಂಡ ಪತ್ರಿಕಾ ಮಾಧ್ಯಮದ ಮಿತ್ರರಲ್ಲಿ ದಾದಾಳ ಪ್ರಶ್ನೆ ಕೇಳಿದ ರೆತ್ತಾಂಡ ಮುಕ್ತವಾದ ಕೇಳೋಲಿ ಈ ಕಾರ್ಯಕ್ರಮ ನಿಖಿಲ ಕಾರ್ಯಕ್ರಮ ಈ ಕಾರ್ಯಕ್ರಮ ಈತಿ ಪತ್ತು ವರ್ಷ ನಿಖುಲು ಪೋಷಣೆ ಮಾಡ್ತಿದ್ರು ನಿಖುಲಿ ಕಾರ್ಯಕ್ರಮ ಬೆಂಬಲ ಕೊಡ್ತು ಇಲ್ಲಿ ಒಂದು ವಿಶ್ವಾದ್ಯಂತ ಪರಿಚಯ ಪುನಂಚಿನ ಕೆಲಸ ಕಾರ್ಯ ಅಂತಂದು ಅಂಚಾದ್ರು ಪುನಃ ಈ ವರ್ಷ ಅಗ್ಲ ಬೋಡಿದ್ಯನಾಥ್ ನಿನ್ನೆ ನಾನು ಹೇಳ್ತಿದ್ದೆ ನಮ್ಮ ಈ ಪೀಳಿಕೆ ಯಾವ ಮಟ್ಟಿನಲ್ಲಿ ಪ್ರಸಿದ್ಧ ಆಗಿದೆ ಅಂತ ಹೇಳಿದರೆ ಮೈಸೂರಿನಲ್ಲಿ ಒಂದು ಖಾಸಗಿ ಹೋಟೆಲ್ ಅವರು ನಾವು ಪೀಳಲಿಕೆಯ ಲೈವ್ ಸ್ಟ್ರೀಮಿಂಗನ್ನು ಮೈಸೂರಲ್ಲಿ ಮಾಡಿದರೆ ತುಂಬದೇನು ಆಕ್ಷೇಪ ಇಲ್ಲ ಅಂತ ನಮ್ಮ ಹತ್ರ ಅನುಮತಿ ಅಂತ ಕೇಳ್ತದೆ ಇದು ನಮಗೆ ಸಮಾಧಾನ ತರುವಂಥ ವಿಚಾರ ಇವತ್ತು ಮೈಸೂರಾಗಲಿ ಇವತ್ತು ದುಬೈ ಆಗಲಿ ಬಹಳಷ್ಟು ದೇಶ ಹೊರದೇಶದಲ್ಲಿ ನಮ್ಮ ಈ ಕೀಳಣಿಕೆಯ ಕಾರ್ಯಕ್ರಮಕ್ಕೇ ಸೀಮಿತವಾಗಿ ಜನರು ಬುಕ್ಕ ವಿಶೇಷ ಏನಂತ ಹೇಳಿದರೆ ಪ್ರತಿ ವಯಸ್ಸಿನ ಜನರು ಪ್ರತಿ ಸಮುದಾಯದ ಜನರು ಬಂದು ಈ ಕಾರ್ಯಕ್ರಮಕ್ಕೆ ಪ್ರೋತ್ಸಾಹವನ್ನು ಕೊಡ್ತಿರ್ತಾರೆ ಈ ಜಿಲ್ಲೆಗೆ ಬಹುಶಃ ನಮ್ಮೆಲ್ಲರಿಗೆ ಹೆಮ್ಮೆಯ ವಿಚಾರ ಮೈಸೂರು ದಸರಾಕ್ಕೂ ಕೂಡ ಇಷ್ಟು ತಾರೆಯವರು ಬರಲಿಕ್ಕಿಲ್ವ ನಮ್ಮ ಪ್ರಯತ್ನ ನಮ್ಮ ಶ್ರಮದಾನದಿಂದ ಇವತ್ತು ಇವನ್ ನಾವು ವೀರೇಂದ್ರ ಸಿಂಗ್ ಅಂತಾರಾಷ್ಟ್ರೀಯ ಒಲಿಂಪಿಯನ್ ಬಾಕ್ಸರ್ ಅವರನ್ನು ಕೂಡ ಆಹ್ವಾನ ಮಾಡಿದ್ದೇವೆ ಅವ್ರದ್ದು ಇವತ್ತು ರಾತ್ರಿ ಕನ್ಫರ್ಮ್ ಆಗ್ತದೆ ಸೊ ಒಟ್ಟಾರೆ ಏಳೆಂಟು ವಿಶ್ವಖ್ಯಾತಿಯಾದ್ಯಂತ ಪ್ರತಿಭೆಗಳು ನಮ್ಮ ಈ ಭೀನಲಿಕೆ ಕಾರ್ಯಕ್ರಮಕ್ಕೆ ಬಂದು ಅದನ್ನು ಪ್ರೋತ್ಸಾಹವಂತ ಪ್ರೋತ್ಸಾಹ ಮಾಡುವಂತ ಒಂದು ಸಂದರ್ಭ ನಿರ್ಮಾಣ ಆಗಿದೆ ತಮ್ಮೆಲ್ಲರ ಪ್ರೋತ್ಸಾಹ ಇರಲಿ ತಮ್ಮೆಲ್ಲರ ಆಶೀರ್ವಾದ ಇರಲಿ ಏನಾದರೂ ತಿದ್ದುಪಡಿ ಮಾಡಬೇಕಿದ್ರೆ ಖಂಡಿತವಾಗಿಯೂ ಕೂಡ ತಮ್ಮ ಸಲಹೆ ಸೂಚನೆಗಳನ್ನು ನಾವು ಸ್ವೀಕರಿಸಲಿಕ್ಕೆ ತಯಾರಾಗಿದ್ದೇವೆ ಎಂಬ ಮಾತನ್ನು ಹೇಳುತ್ತಾ ಬಂದಂಥ ಎಲ್ಲ ನನ್ನ ಪತ್ರಿಕಾ ಮಾಧ್ಯಮದ ಮಿತ್ರರಿಗೆ ನನ್ನ ದೃಶ್ಯ ಮಾಧ್ಯಮದ ಮಿತ್ರರಿಗೆ ಬಂದಂಥ ಎಲ್ಲರಿಗೂ ಕೂಡ ಇನ್ನು ಧನ್ಯವಾದಗಳನ್ನು ಸಲ್ಲಿಸುತ್ತಾ ನಮ್ಮ ಈ ಪತ್ರಿಕಾಗೋಷ್ಠಿಯನ್ನು ಇಲ್ಲಿಗೆ ಮುಕ್ತಾಯ ಮಾಡ್ತಿದ್ದೇವೆ ಏನಾದರೂ ಪ್ರಶ್ನೆ ಇದ್ದರೆ ಕೇಳ್ಬೋದಿಲ್ಲ